ಏ ಅಧೀರ, ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಅಂತ ಹೇಳೋ ಹಾಗೆ ವಿನಾಶ ಆವರಿಸ್ಕೋತಿದ್ದ ಹಾಗೆ ಬುದ್ಧಿ ಅತಿಯಾಗುತ್ತಂತೆ. ನಿನ್ನ ಕೆಟ್ಟ ಬುದ್ಧಿಗೆ ತಕ್ಕ ಶಾಸ್ತಿ ಆಗ್ತಾ ಇದೆ ಕಣೋ. ಇವತ್ತು ನಿನ್ನ ವಿನಾಶ. ಆ ದಿನ ನನ್ನಣ್ಣ ಗಜಪತಿ ನಾಶ ಮಾಡಿದ, ಆದ್ರೂ ನಿನ್ನ ಕುತಂತ್ರದಿಂದ ಎದ್ದು ಬಂದಿದ್ದೆ. ಆದ್ರೆ ಇವತ್ತು ನಿನ್ನ ನಾಶಕ್ಕೆ ಗಜಪತಿಯ ತಂಗಿ ಈ ತುಳಸಿನೇ ಬರಬೇಕಾಯ್ತು. ಇನ್ನು ಎದ್ದು ಬರೋ ಮಾತೇ ಇಲ್ಲ. ನನ್ನ ಕೈಯಿಂದ ನೀನು ಮುಕ್ತಿ ಸಿಗ್ತಾ ಇದೆ ಅಂದ್ರೆ ಇನ್ನೊಂದು ಜನ್ಮ ಪ್ರಾಪ್ತಿಯಾಗುತ್ತೆ. ಆ ಜನ್ಮದಲ್ಲಿ ನೀನು ಮಾನವನಾಗಿ ಹುಟ್ಟಿ ಮಾಡಿದ ಪಾಪ ಕರ್ಮಗಳನ್ನ ತೊಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡು.
Avanu Matthe Shravani, Avanu Matthe Shravani.